ವಿಜಯಪುರದಲ್ಲಿ ಭಾನುವಾರದಂದು ಗಾಣಿಗ ಸಮಾಜದ ಜಿಲ್ಲಾಧ್ಯಕ್ಷ ನಂದು ಗಡಗಿ ಅವರು ಇಂಡಿ ಕ್ಷೇತ್ರದ ಶಾಸಕ ಯಶವಂತರಾಯ ಗೌಡ ಪಾಟೀಲ್ ಅವರು ಗಾಣಿಗ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಕೂಡಲೇ ಶಾಸಕರು ಸಮಾಜದ ಮುಂದೆ ಕ್ಷಮೆಯಾಚಿಸಬೇಕು, ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಸಮಸ್ತ ಗಾಣಿಗ ಸಮಾಜದ ಬಾಂಧವರಿಗೆ ನಂದುಗಡಿಗೆ ಮಾಡುವ ನಮಸ್ಕಾರಗಳು. ಮೊನ್ನೆಯ ದಿವಸ ಒಂದು ನಮ್ಮ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ ಇಂಡಿ ಶಾಸಕರಂತ ಯಶವಂತರಾಯಗೌಡ ಪಾಟೀಲ್ ಅವರು ಒಂದು ವಿಡಿಯೋ ಭಾಳ ಸೋಷಿಯಲ್ ಮೀಡಿಯಾದಲ್ಲಿ ಹರ್ ಹರಿದಾಡ್ತಿತ್ತು. ಅದನ್ನು ನಾವು ನೋಡಿ ಎಲ್ಲ ಕಡೆ ಕರ್ನಾಟಕದಾದ್ಯಂತ ಹರಿದಾಡ್ದ ಹರಿದಾಡೋದನ್ನು ನೋಡಿ ನಾವು ಮೊನ್ನೆ ಮೊನ್ನೆ ವಿಜಯಪುರ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ನಾವು ದಯಾಸಾಗರ್ ಪಾಟೀಲ್ ಅನ್ನೋರು ನಮ್ಮ ಸಮಾಜದ ಮುಖಂಡವರ ಜೊತೆ ಒಂದು ಮನವಿಯನ್ನು ಕೊಟ್ಟಿರುತ್ತೇವೆ. ಆ ಕಾರಣ ನಿನ್ನೆಯ ದಿವಸ ನಮ್ಮ ಗಾಣಿಗ ಸಮಾಜದ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಲೋಣಿಯವರು ಹಾಗೂ ಸಮ ಸ್ವಲ್ಪ ನಮ್ಮ ಸಮಾಜದ ಬಾಂಧವರು ಕೂಡಿ ಕೇರಿ ನಿನ್ನೆ ಇಂಡಿಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆ ಪ್ರೆಸ್ ಮೀಟಲ್ಲಿ ಮೊನ್ನೆ ದಯಾಸಾಗರ್ ಪಾಟೀಲ್ ಅವರನ್ನು ಮನವಿ ಕೊಟ್ಟಿದ್ದಕ್ಕೆ, ನಮ್ಮ ಗಾಣಿಗ ಸಮಾಜಕ್ಕೆ ಬೈದಕ್ಕೆ ಮನವಿ ಕೊಟ್ಟಿದ್ದಕ್ಕೆ ಮೊನ್ನೆ ದಯಾಸಾಗರ್ ಪಾಟೀಲ್ ಅವರನ್ನು ವಿಜಯಪುರ ಜಿಲ್ಲಾ ಯಂತ್ರ ಗಡಿಪಾರ ಮಾಡಬೇಕಂತೇಳಿ ಮನವಿ ಕೊಟ್ಟಿದ್ದಾರೆ. ನಾನು ನಗು ಬರ್ತೈತಿ. ಇವರು ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಸಮಾಜದ ಅಧ್ಯಕ್ಷರು ಅಂತೇಳಿ ನನ್ನ ನಗು ಬರಾಕತ್ತೈತಿ. ನಾವು ಮೊನ್ನೆ ಇಂಡಿ ಶಾಸಕರು ದಯಾಸಾಗರ್ ಪಾಟೀಲ್ ಅವರಿಗೆ ಕ್ಷಮೆ ಕೇಳಬೇಕೆಂದು ಮನವಿ ಕೊಟ್ಟಿದ್ದೇವೆ. ಇವರು ನಮ್ಮ ಸಮಾಜದವರಾಗಿ ದಯಾಸಾಗರ್ ಪಾಟೀಲ್ ಅವರನ್ನು ವಿಜಯಪುರ ಜಿಲ್ಲೆಯಂತ್ರ ಗಡಿಪಾರ್ ಮಾಡಂತ ಹೇಳ್ತಿರಲ್ರಿ ಮಲ್ಲಿಕಾರ್ಜುನ್ ಲೋಣಿ ಅವರೇ. ಹಿಂಗಾದ್ರೆ ನಮ್ಮ ಸಮಾಜ ಹೆಂಗೆ ಮುಂದೆ ಬರ್ತೈತಿ, ಹೆಂಗೆ ನಮ್ಮ ಸಮಾಜ ಒಗ್ಗಟ್ಟಾಗ್ತೈತಿ, ನಮ್ಮ ಸಮಾಜದಲ್ಲಿ ಏನು ಸಂದೇಶ ಹೋಕೈತೆ ಅನ್ನೋದು ಸ್ವಲ್ಪರ ವಿಚಾರ ಮಾಡ್ರಿ ಮಲ್ಲಿಕಾರ್ಜುನ್ ಲೋಣಿ ಅವರೇ. ಹಿಂದೆ ಅಖಿಲ ಭಾರತ ತೆಲಿ ಮಹಾಸಭಾ ಅವಾಗೂ ಮಾಡಿದಾಗ ಅವಾಗೂ ಏನೇನು ಮಾಡಿರಿ ಅನ್ನೋದು ನಿಮಗೆ ಗೊತ್ತೈತಿ, ನಮಗೂ ಗೊತ್ತೈತಿ, ನಮ್ಮಲ್ಲಿ ಪ್ರೂಫ್ ಅದಾವು. ಮೊನ್ನೆ ದಿವಸ ಚಳಿಗಾಲ ಅಧಿ ಬೆಳಗಾವಿ ಚಳಿಗಾಲ ಅಧಿವೇಶನದಾಗ ಸ್ಟ್ರೈಕ್ ಮಾಡೋ ಮುಂದೆ ನಾವು ಎಲ್ಲಾರ್ಗಿ ಹೇಳಿ ನಮ್ಮ ಸಮಾಜದ ಮುಖಂಡರಿಗೆ ಭೇಟಾಗಿ ಹಿಂಗೆ ಹಿಂಗೆ ಮಾಡಕತ್ತೀವಿ ಅಂತೇಳಿ ಅವಾಗೂ ನೀವೇನು ಮಾಡಿದ್ರಿ ಅನ್ನೋದು ನಮಗೆ ಗೊತ್ತೈತಿ. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ನೀವು ಹೇಳ್ತೀರಿ, ನಿಮ್ಮ ಪಕ್ಷ ಇರಲಿ, ಅದು ಬೇಡಲ್ಲ. ಸಮಾಜಕ್ಕೆ ಬೈದವರಿಗರ ಸ್ವಲ್ಪ.